ಧ್ರುವ ಸರ್ಜಾರಿಂದ ನನಗೆ ಮೆಂಟಲ್ ಟಾರ್ಚರ್ ಬಂದಿದೆ, ನಿರ್ದೇಶಕ ರಾಘವೇಂದ್ರ ಹೆಗ್ಡೆ ಹೇಳಿಕೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸುಸ್ವಾಗತ. ದರ್ಶನ್ ಅವರ ಜೊತೆ ಜಗ್ಗುದಾದ ಸಿನಿಮಾ ಮಾಡಿದೆ, ಅದು ಸೂಪರ್ ಹಿಟ್ ಆಯಿತು. ಶನಿ ಸೀರಿಯಲ್, ಮಹಾಕಾಳಿ ಸೀರಿಯಲ್ ಮಾಡಿದೆ. ಎರಡನೇ ಸಿನಿಮಾ ಮಾಡಬೇಕು ಎಂದು ಧ್ರುವ ಸರ್ಜಾಗೆ ಹಣ ನೀಡಿದ್ದೆ. ಧ್ರುವ ಸರ್ಜಾ ಹಣ ವಂಚನೆ ಮಾಡಿದ್ದಾರೆ ಎಂದು ಆರೋಪಿಸಿ ನಿರ್ದೇಶಕ ರಾಘವೇಂದ್ರ ಹೆಗ್ಡೆ ಅವರು ಮುಂಬೈಯಲ್ಲಿ ದೂರು ದಾಖಲು ಮಾಡಿದ್ರು. ಇದಾದ್ಮೇಲೆ ನಿರ್ದೇಶಕ ರಾಘವೇಂದ್ರ ಹೆಗ್ಡೆ ಅವರನ್ನ ಕನ್ನಡ ವಿರೋಧಿ ಎಂದು ಬಿಂಬಿಸಲಾಗಿತ್ತು. ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿರುವ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ವಿಡಿಯೋದಲ್ಲಿ ಮಾತನಾಡಿದ ನಿರ್ದೇಶಕ ರಾಘವೇಂದ್ರ ಹೆಗಡೆ, ನಾನು ಹುಟ್ಟಿದ್ದು ಕರಾವಳಿಯಲ್ಲಿ, ಬೆಳೆದಿದ್ದು ಕರ್ನಾಟಕ ಸರ್ಕಾರದ ಆಶ್ರಮ ಶಾಲೆಯಲ್ಲಿ. 10ನೇ ತರಗತಿ ಓದಿ ವೈಯಕ್ತಿಕ ಜೀವನಕ್ಕಾಗಿ ಮುಂಬೈಗೆ ಬಂದಿದ್ದೇನೆ. ಮುಂಬೈನಲ್ಲಿ ಆಟೋ ಡ್ರೈವರ್ ಆಗಿ, ವೇಟರ್, ಹೋಟೆಲ್ ಮಾಲೀಕನಾಗಿ, ಚಿತ್ರರಂಗದ ಸಹ ಸಂಕಲನಕಾರನಾಗಿ, ನಿರ್ದೇಶಕನಾಗಿ, RH entertainment owner ಆಗಿ ಸೆಟಲಾದೆ. ನಂತರ ನಿರ್ಮಾಪಕನಾಗಬೇಕು, ನಿರ್ದೇಶಕನಾಗಬೇಕು ಎಂದಾಗ ಮೊದಲು ಆಲೋಚನೆ ಬಂದಿದ್ದು ನನ್ನ ತಾಯಿನಾಡು ಕನ್ನಡ ಎಂದು ಹೇಳಿದ್ದಾರೆ. ದರ್ಶನ್ ಅವರ ಜೊತೆ ಜಗ್ಗುದಾದ ಸಿನಿಮಾ ಮಾಡಿದೆ, ಅದು ಸೂಪರ್ ಹಿಟ್ ಆಯಿತು. ಶನಿ ಸೀರಿಯಲ್, ಮಹಾಕಾಳಿ ಸೀರಿಯಲ್ ಮಾಡಿದೆ. ಎರಡನೇ ಸಿನಿಮಾ ಮಾಡಬೇಕು ಎಂದು ಧ್ರುವ ಸರ್ಜಾಗೆ ಹಣ ನೀಡಿದ್ದೆ. ಈ ನಡುವೆ ಸಿನಿಮಾ ಮಾಡುವ ಸಂಬಂಧ ಹಣದ ವ್ಯವಹಾರದಲ್ಲಿ ಮಾತುಕತೆಗಳು ನಡೆದವು. ಧ್ರುವ ಅವರು ಕೇಳಿ ಸಿನಿಮಾ ಮುಗಿಸಬೇಕು ಅಂತ ಕೇಳಿಕೊಂಡ್ರು. ಅದಕ್ಕೆ ನಾನು ಓಕೆ ಅಂದಿದ್ದೆ. ಹೀಗೆ ಮುಗಿತಾ ಮುಗಿತಾ 8 ವರ್ಷ ಕಳೆದಿದೆ ಎಂದರು. ನಂತರ ತಮಿಳಿನ ಅಮರನ್ ಸಿನಿಮಾ ರಿಲೀಸ್ ಆಗುತ್ತೆ. ಇದರಲ್ಲಿನ ಸ್ಟೋರಿ 60% ಇತ್ತು. ಹೀಗಾಗಿ ಕತೆ ಕ್ಯಾನ್ಸಲ್ ಮಾಡೋಣ ಎಂದೆ. ಬಳಿಕ ಧ್ರುವ ಸರ್ಜಾ ಅವರೇ ಸಿನಿಮಾ ಮಾಡಲು ಲೆಟರ್ ಕೊಟ್ರು. ಅದು ಕೂಡ ಕನ್ನಡದಲ್ಲೇ ಇದೆ. ಒಮ್ಮೆ ಧ್ರುವ ಸರ್ಜಾ, ಅರ್ಜುನ್ ಸರ್ಜಾ ಇಬ್ರೂ ಬಂದು ಮಾತನಾಡಿದ್ರು. ಅವರು ಎಂತಹ ಸಿನಿಮಾ ಮಾಡುತ್ತೀಯಾ ಎಂದು ಕೇಳಿದ್ರು. ಅದಕ್ಕೆ ನಾನು ಕನ್ನಡ ಸಿನಿಮಾನೇ ಮಾಡ್ತೀನಿ, ಪ್ಯಾನ್ ಇಂಡಿಯಾ ಸಿನಿಮಾ ಬೇಡ, ಹಣ ಖರ್ಚಾಗುತ್ತೆ ಎಂದು ಅವರಿಗೆ ಹೇಳಿದ್ದೆ ಎಂದು ಹೇಳಿದ್ದಾರೆ. ಮಾರ್ಟಿನ್, ಕೇಡಿ ಎಲ್ಲ ಪ್ಯಾನ್ ಇಂಡಿಯಾ ಸಿನಿಮಾ. ಈಗ ಮುಂಬೈ ಪ್ರೊಡ್ಯೂಸರ್ಗೆ ಡೇಟ್ ಕೊಟ್ಟಿದ್ದೇನೆ, ಅವರ ನಂತರ ನೀನು ಮಾಡು ಎಂದರು. ಅದಕ್ಕೆ ಈಗಲೇ 8 ವರ್ಷ ಆಗಿದೆ. ಇನ್ನೊಂದು ಮೂವಿ ಅಂದ್ರೆ 4 ವರ್ಷ ಸೇರಿ ಒಟ್ಟು 12 ವರ್ಷ ಹೋಗಿಬಿಡುತ್ತೆ. ಈ ಮಧ್ಯ ಪೀಪಲ್ಸ್ ಮೀಡಿಯಾದವರು ನಿಮಗಿಂತ ಮೊದಲೇ ನಾನು ಹಣ ಕೊಟ್ಟಿದ್ದೇನೆ ಎಂದು ಹೇಳ್ತಿದ್ದಾರೆ. ಅವರು ನನಗೆ ನೋಟಿಸ್ ಕಳಿಸಿ ನಮ್ಮ ಸಿನಿಮಾ ಆಗುವವರೆಗೆ ನೀವು ಸಿನಿಮಾ ಮಾಡಬಾರದು ಎಂದು ನೋಟಿಸ್ ಕೊಟ್ಟಿದ್ದಾರೆ ಎಂದು ಹೇಳಿದ್ದಾರೆ. ಇದೆಲ್ಲ ಸೇರಿದ್ರೆ 15-16 ವರ್ಷ ಆಗುತ್ತದೆ. ಹೀಗಾಗಿ ಅವರಿಗೆ ಕೋರ್ಟ್ ನೋಟಿಸ್ ಕಳಿಸಿದ್ದೇನೆ. ಅಗ್ರಿಮೆಂಟ್ನಲ್ಲಿ ಏನಿದೆಯೋ ಅದನ್ನಷ್ಟೇ ಕೇಳ್ತಿದ್ದೇನೆ, ನನ್ನ ಹಣ ನನಗೆ ವಾಪಸ್ ಕೊಡಿ ಎಂದು. ಅಶ್ವಿನಿಯವರಿಗೆ ನನ್ನ ಹಾಗೂ ಧ್ರುವ ಸರ್ಜಾ ನಡುವೆ ಏನ್ ನಡೆದಿದೆ ಅಂತ ಗೊತ್ತಿಲ್ಲ. ಈಗ ಇನ್ನಷ್ಟು ವೆಯ್ಟ್ ಮಾಡೋದು ಒಳ್ಳೆಯದಲ್ಲ ಎಂದು ನೋಟಿಸ್ ಕಳಿಸಿದ್ದೇನೆ. ಇದನ್ನು ಮಾಡಿದ್ದಕ್ಕೆ ನನ್ನನ್ನು ಕನ್ನಡ ವಿರೋಧಿ ಎಂದು ಬಿಂಬಿಸಲು ಮುಂದಾಗಿದ್ದಾರೆ. ನಾನು ಕನ್ನಡ ವಿರೋಧಿ ಅಲ್ಲ ಎಂದು ಹೇಳಿದ್ದಾರೆ. ನಾನು ತೆಲುಗು, ತಮಿಳು ಸಿನಿಮಾ ಮಾಡುವಾಗಿದ್ರೆ ಕನ್ನಡ ನಟನನ್ನು ಏಕೆ ಆಯ್ಕೆ ಮಾಡುತ್ತೀನಿ? ಆ ಇಂಡಸ್ಟ್ರಿಯಲ್ಲಿ ಹೀರೋಗಳಿದ್ದಾರಲ್ಲ. ನನ್ನ ಹಾಗೂ ಧ್ರುವ ಸರ್ಜಾ ನಡುವೆ ಒಂದು ಅಗ್ರಿಮೆಂಟ್ನಲ್ಲಿ ಈ ಬಗ್ಗೆ ಎಲ್ಲಾ ಮಾಹಿತಿ ಸಂಪೂರ್ಣವಾಗಿದೆ. I am A soldier ಅಂತ ಕನ್ನಡದಲ್ಲೇ ಕ್ಲಿಯರ್ ಆಗಿ ಬರೆದಿದೆ. ಎಲ್ಲಿಯೂ ತಮಿಳು, ತೆಲುಗು ಇಲ್ಲ. ನನ್ನ ತಾಯಿ ಕನ್ನಡದ ಆಶೀರ್ವಾದ ಇದೆ. ಖಂಡಿತ ಅವರು ಹೇಳ್ತಿರುವುದೆಲ್ಲ ಸುಳ್ಳು ಎಂದು ಹೇಳಿದ್ದಾರೆ.
ನ್ಯಾಯಾಲಯದಲ್ಲಿ ಧ್ರುವ ಸರ್ಜಾ ಅವರು ಕೋ ಪ್ರೊಡ್ಯೂಸರ್ ಒತ್ತಡ ಇದೆ ಎಂದು ಹೇಳಿರುವುದು ಖಂಡಿತ ಸುಳ್ಳು. ಕೋ ಪ್ರೊಡ್ಯೂಸರ್ ಯಾವಾಗಲೂ ನನ್ನ ಹಿಂದೆ ಇರುತ್ತಾರೆ, ಒತ್ತಡ ಹಾಕುವುದಿಲ್ಲ. ಸಮಯ ವ್ಯರ್ಥ ಆಗುತ್ತದೆ, ಇದೇ ಮುಖ್ಯ. ಜಗ್ಗು ದಾದಾ ಆದ್ಮೇಲೆ ಸಿನಿಮಾ ಮಾಡಿಲ್ಲ, ಅವನು ಪಿಕ್ಚರ್ ಮಾಡಿಲ್ಲ, 8 ವರ್ಷದಿಂದ ಸಿನಿಮಾ ಮಾಡಿಲ್ಲ ಎಂದು ಧ್ರುವ ಸರ್ಜಾರಿಂದ ನನಗೆ ಮೆಂಟಲ್ ಟಾರ್ಚರ್ ಬಂದಿದೆ. ಧ್ರುವ ಸರ್ಜಾ ಡೇಟ್ ಕೊಟ್ಟಿದ್ರೆ ಮೆಂಟಲ್ ಟಾರ್ಚರ್ ಆಗ್ತಾ ಇರಲಿಲ್ಲ ಎಂದು ಹೇಳಿದ್ದಾರೆ.